ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel ಅಂತ ಹೇಳ್ತಾ ಇವತ್ತಿಂದ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ಇಲ್ಲಿ ನೀವು Work from Home job ಅಂತ ಪೇ ಮಾಡಿ ಜಾಯ್ನ್ ಆಗ್ತಾ ಇದ್ದೀರಲ್ವ, ಆ ಒಂದು ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ. Work from Home ಅಂದರೆ ಮನೆಯಲ್ಲೇ ಕೂತ್ಕೊಂಡು ನೀವು ಸಂಪಾದನೆ ಮಾಡ್ಬೋದು ಆರಾಮಾಗಿ. ಮಹಿಳೆಯರು ಕೆಲಸ ಇಲ್ದೇ ಏನು ಮನೇಲಿ ನಾನು ಕೂಡ ಎಕ್ಸ್ಟ್ರಾ ಸೋರ್ಸಸ್ ಆಫ್ ಇನ್ಕಮ್ನ ಜನ್ರೇಟ್ ಮಾಡಬೇಕು ಅಂತ ಜಾಯ್ನ್ ಆಗಿ ಅಲ್ಲಿ ಸೇರ್ಕೊಂಡಿರ್ತೀರ. Because ನಿಮಗೆ ಆ ಕಂಪ್ನಿ ಜೆನ್ಯೂನ್ ಅಂತ ಅನಿಸಿದ್ರೆ ಮಾತ್ರನೇ ಪೇ ಮಾಡಿ. ಎಕ್ಸಾಂಪಲ್, ನಾನೀಗ ನಿಮಗೆ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಬಂದು ಹೇಳ್ತಾ ಇರೋದು. ಪೆನ್ಸಿಲ್ ಪ್ಯಾಕಿಂಗ್ ಕಾನ್ಸೆಪ್ಟ್ ಅಂತಂದರೆ ನೀವು ಪೆನ್ಸಿಲ್ ಪ್ಯಾಕಿಂಗ್ಗೆ ಪೇ ಮಾಡಬೇಕು. ಆ್ಯಂಡ್ ತಿಂಗಳಿಗೆ ನಾವು ಮೂವತ್ತು ಸಾವಿರ ರೂಪಾಯಿ ಸಂಪಾದನೆ ಕೊಡ್ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ, ವಿತ್ ನಿಮಗೆ ಇನ್ಸೆಂಟಿವ್ ಇರುತ್ತೆ. ಅವರೇ ಕಂಪ್ನಿ ಕಡೆಯಿಂದ ನಿಮಗೆ ಫ್ರೀ ಡೆಲಿವರಿ ಅಂತಂದರೆ ಪೆನ್ಸಿಲ್ ಪ್ಯಾಕಿಂಗ್ ಮಾಡೋದಕ್ಕೆ ನಾಳೆಗೆ ಡೆಲಿವರಿ ಮಾಡ್ತಾರೆ, ನೀವು ಇಲ್ಲಿ ಪೇ ಮಾಡಬೇಕು ಅಂತ ಹೇಳ್ತಾರೆ.
ಪೇ ಮಾಡಬೇಕು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇದು ಫೇಕ್ ಇರತ್ತೆ. ನೀವು ಯಾವುದೇ ಕಾರಣಕ್ಕೂ ಪೇ ಮಾಡೋದಕ್ಕೆ ಹೋಗ್ಬೇಡಿ. ಪೇ ಮಾಡಿದ್ರೆ ನಿಮ್ಗೆ ಒಂದ್ಸತಿ ಪೇ ಮಾಡಿದ್ರೆ ಅವರು ಪದೇ ಪದೇ ಕೇಳ್ತಾನೆ ಇರ್ತಾರೆ. ವಿತ್ I D card ಇರ್ಬೋದು, ನಿಮ್ಮ ಒಂದು ಸೆಕ್ಯೂರಿಟಿ ಕೋಡ್ಗೋಸ್ಕರನಾದ್ರೂ ಪೇ ಮಾಡಿ ಅಂತ ಹೇಳ್ತಾರೆ. ನೀವು ಕಂಪ್ನಿಗೆ ವಿಸಿಟ್ ಮಾಡಿ ಒಂದ್ ಪೇ ಮಾಡಿದ್ರೆ ನಿಮ್ಗೆ ಒಂದು ಐಡಿಯಾಸ್ ಅಂತ ಬರುತ್ತೆ, ನಾವು ಈ ಕಂಪ್ನಿಲಿ ಜಾಯಿನ್ ಆಗಿ ವರ್ಕ್ ಮಾಡ್ಬೋದಾ ಅಂತ.
ಹಾಗಿದ್ರೆ ಈ ವರ್ಕ್ನ ನೀವು ಎಲ್ಲಿ ಸರ್ಚ್ ಮಾಡ್ತಾ ಇರ್ತೀರಾ? ಈಗ ನೀವು ಫೇಸ್ಬುಕ್ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ಅಲ್ಲಿ ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಮಹಿಳೆ ಅಭ್ಯರ್ಥಿಗಳಿಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಸ ಮೂವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಅದು ನಿಮಗೆ ಪೆನ್ಸಿಲ್ ಪ್ಯಾಕಿಂಗ್ ಮಾಡಿ ವಿತ್ ಫ್ರೀ ಡೆಲಿವರಿ ಇರುತ್ತೆ. ಆ್ಯಂಡ್ ಅವರೇ ಕೂಡ ನಿಮ್ಮ ಪ್ರಾಡಕ್ಟ್ಗಳು ಪ್ಯಾಕಿಂಗ್ ಕಂಪ್ಲೀಟ್ ಆದಮೇಲೆ ಬಂದು ತೊಗೊಂಡು ಹೋಗ್ತಾರೆ ಅಂತ ಕೂಡ ಹೇಳ್ತಾರೆ ಅವರು. ಹಾಗಿದ್ರೆ ಈ ಪೆನ್ಸಿಲ್ ಪ್ಯಾಕಿಂಗ್ ಯಾವ ಥರ ಅಂತ ನಾನು ಚಿಕ್ಕದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪೆನ್ಸಿಲ್ ಪ್ಯಾಕಿಂಗ್ ವರ್ಕ್ ಅಂತಂದರೆ ಇದು ಬಂದು ನಿಮಗೆ ಫೇಕ್, ಅಂದರೆ ದುಡ್ಡು ಕಟ್ಟಿಸ್ಕೊಂಡು ಮೋಸ ಮಾಡ್ತಾರೆ. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ನೀವು ನಂಬೋದಕ್ಕೆ ಹೋಗಬೇಡಿ. ಎಲ್ಲೂ ಕೂಡ ನಿಮಗೆ ಪೆನ್ಸಿಲ್ ಪ್ಯಾಕಿಂಗ್ ಆದರೆ ಆನ್ಲೈನಲ್ಲಿ ಪೇಮೆಂಟ್ ಮಾಡಿಸ್ಕೊಳ್ಳೋದಿಲ್ಲ, ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಇನ್ ಕೇಸ್ ಆನ್ಲೈನಲ್ಲಿ ಪೇಮೆಂಟ್ ಮಾಡಿಸ್ಕೊಂಡ್ರು ಕಂಪ್ನಿ ಜೆನ್ಯೂನ್ ಇದೆಯಾ, ನಿಮ್ಗೆ ಯಾವುದೇ ಒಂದು ಸರ್ಚ್ ಅಂದರೆ ಈಗ ಯಾವುದೇ ಒಂದು ಸೋಷಿಯಲ್ ಮೀಡಿಯಾನ ಸರ್ಚ್ ಮಾಡಿದಾಗ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಹೋದರೆ ಮಾತ್ರ ಅದು ಜೆನ್ಯೂನ್ ಇದೆ ಅಂತ ನೀವು ಅಲ್ಲಿ ಪೇ ಮಾಡಿ ಆರಾಮಾಗಿ ಜಾಯ್ನ್ ಆಗಿ ನಿಮ್ಮ ಕೆರಿಯರ್ನ ಸ್ಟಾರ್ಟ್ ಮಾಡ್ಕೋಬೋದು. ಆ ಥರ ಎಲ್ಲ ಹೇಳಿ ನಿಮ್ಮನ್ನ ನಂಬಿಸಿ ಕೊನೆಗೆ ದುಡ್ಡು ಕಟ್ಟಬೇಕು ಅಂತ ಹೇಳ್ತಾರೆ. ಆಧಾರ್ ಕಾರ್ಡ್ ಸೆಂಡ್ ಮಾಡಿ ಅಂತ ಹೇಳ್ತಾರೆ ನಿಮ್ಮದು, ಆ್ಯಂಡ್ ಫೋಟೋ ಸೆಂಡ್ ಮಾಡಿ ಅಂತ ಹೇಳ್ತಾರೆ. ವಿತ್ ಸೆಕ್ಯೂರಿಟಿ ಸೆಕ್ಯೂರಿಟಿ I ಡಿಗೋಸ್ಕರ ನಿಮಗೆ ಫೋರ್ ಡಬಲ್ ನೈನ ಪೇ ಮಾಡಿ ಅಂತ ಹೇಳ್ತಾರೆ. ವಿತ್ ನನ್ನ ಒಂದು ರೆಫರೆನ್ಸ್ ಏನಂದರೆ, ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ಕಾನ್ಫಿಡೆಂಟ್ ಇದ್ದರೆ ಮಾತ್ರ ಪೇ ಮಾಡಿ. ಪೇ ಮಾಡಿದ ನಂತರ ಅವರು ನಿಮಗೆ ಮತ್ತೆ ಅವರು ದುಡ್ಡಿಗೆ ಹೇಳ್ತಾ ಇರ್ತಾರೆ. ಏನಂತಂದರೆ, ಈಗ ನಿಮ್ಮದು I D create ಆಗಿದೆ, ನಿಮಗೆ ಅಂತ ಒಂದು ಕಂಪ್ನಿ ಕಡೆಯಿಂದ ಐಡೆಂಟಿಫಿಕೈ ಐಡೆಂಟಿಫೈಗೋಸ್ಕರ ನಿಮಗೆ ಒಂದು ಬ್ಯಾಡ್ಜ ಬ್ಯಾಡ್ಜ್ನ ಕೊಡ್ತಾರೆ, I D ಕಾರ್ಡನ್ನ ಕೊಡ್ತಾರೆ. ಅದಕ್ಕೋಸ್ಕರ ನೀವು ಟೂ ಫೋರ್ ಡಬಲ್ ನೈನ್ನ ಪೇ ಮಾಡಿ ಅಂತ ಹೇಳ್ತಾರೆ.
Work from home job pencil packing ಬೇಕು ಅಂತ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ. ನನಗೆ ಗೊತ್ತಿಲ್ಲ ಇದು ಪೆನ್ಸಿಲ್ ಪ್ಯಾಕಿಂಗ್ ಜಾಬು ಅಂತ ಅಂದ್ಬಿಟ್ಟು. ಆದರೂ ನಾನು Work from Home ಜಾಬ್ನ ರೆಫರ್ ಮಾಡಬೇಕು ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿದೆ. ಅವರು ನನಗೆ ಹಿಂದೂಸ್ತಾನ ನಟರಾಜ್ ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ ಮಾತ್ರ ಸೀಮಿತ ಆಗಿದೆ. ಡೈಲಿ ನೂರು ಬಾಕ್ಸ್ನ ಪ್ಯಾಕ್ ಮಾಡಿದ್ರೆ ಒಂದು ಬಾಕ್ಸು ಪೆನ್ಸಿಲ್ ಪ್ಯಾಕ್ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಮಾಸಿಕ ವೇತನ ಬಂದು ತಿಂಗಳ ಸಂಬಳ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ. ಸರಕ್ ಜೊತೆಗೆ ಅವರು ನಿಮಗೆ ಈಗ ಏನಂತಂದ್ರೆ ಮುಂದಾಗಿ ನಿಮ್ಮ ಒಂದು ಪೆನ್ಸಿಲ್ ಪ್ಯಾಕಿಂಗ್ ಏನಾಗಿರುತ್ತೆ ಅದು ಕಂಪ್ಲೀಟ್ ಪ್ರೋಸೆಸ್ ಆದಮೇಲೆ ನಿಮಗೆ ಅದನ್ನ ತಗೊಂಡೋಗಕ್ಕೆ ಬರ್ತಾರಲ್ವ, ಅವರು ಹದಿನೈದು ಸಾವಿರ ರೂಪಾಯಿ ನಿಮಗೆ ಮುಂಚಿತವಾಗಿ ಪೇ ಮಾಡಿ ಕೊಡ್ತಾರಂತೆ. ಇನ್ನು ಹದಿನೈದು ಸಾವಿರ ನಿಮಗೆ ಮಂತ್ಲಿ ಮಂತ್ಲಿ ಕೊಡ್ತಾರಂತೆ. ನಿಮ್ಮ ನಮ್ಮ ಮನೆ ವಿಳಾಸಕ್ಕೆ ತಲುಪಿಸ್ತಾರಂತೆ. ಅವ್ರು ಹೇಳ್ತಾ ಇರೋದು ನನಗೆ ಫೈವ್ ಹಂಡ್ರೆಡ್ನ ಜಾಬ್ ಕಾರ್ಡ್ ಶುಲ್ಕಕ್ಕೋಸ್ಕರ ನೀವು ಪೇ ಮಾಡಬೇಕು. ಗೂಗಲ್ ಪೇ ಆದರೂ ಓಕೆ, ಅವ್ರಿಗೆ ಪೇಟಿಎಮ್ ಆದರೂ ಓಕೆ ಅಂತ ಹೇಳಿದ್ದಾರೆ. ಅವ್ರ ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಈ ನಂಬರ್ಗೆ ಫೋರ್ ಡಬಲ್ ನೈನ್ ಪೇ ಮಾಡಿ ಅಂತ. ಅವ್ರ ವಿತ್ಯ ನಿಮಗೆ ಇಲ್ಲಿ ನಟರಾಜ ಪ್ಯಾಕಿಂಗ್ ಅಂದ್ಬಿಟ್ಟು ಹಾಕಿದ್ದಾರೆ. ಪೆನ್ಸಿಲ್ ಪ್ಯಾಕಿಂಗ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಮತ್ತೆ ನಾನು ನನಗೆ ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇಂಟ್ರೆಸ್ಟೆಡ್ ಅಂತ ಕಳಿಸಿದೆ. ಅವರು ಸಬ್ಮಿಟ್ ಅಂತಂದ್ರೆ ಅವ್ರು ನಮ್ಮ ಒಂದು ಡಾಕ್ಯುಮೆಂಟ್ನ ಸೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಹೇಳಿದ್ದಾರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಹೇಳಿದ್ದಾರೆ, ಮತ್ತೆ ನಮ್ಮ ಒಂದು ಹೋಮ್ ಅಡ್ರೆಸ್ನ ನಾವು ಅವ್ರಿಗೆ ಕಳಿಸ್ಬೇಕಂತೆ. ನೀವು ನಿಜವಾಗ್ಲೂ ಹೋಮ್ ಅಡ್ರೆಸ್ ಆಗ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗ್ಲಿ ಯಾವುದೇ ಕಾರಣಕ್ಕೂ ಸೆಂಡ್ ಮಾಡಕ್ ಹೋಗ್ಬೇಡಿ. ಇದ್ರಲ್ಲಿ ಏನೋ ಒಂದು ಫೇಕ್ ಇರುತ್ತೆ. ಜಸ್ಟ್ ನೀವು ಇನ್ಫಾರ್ಮೇಶನ್ ಗೊತ್ತಿದ್ರೆ ನೀವು ಮಾತ್ರ, ನಿಮ್ಗೆ ಒಂದು ಇನ್ಫಾರ್ಮೇಶನ್ ಈ ಕಂಪ್ನಿ ಬಗ್ಗೆ ಗೊತ್ತಿದ್ರೆ ಮಾತ್ರನೇ ನೀವು ಅಲ್ಲಿ ಹೋಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ಸೆಂಡ್ ಮಾಡಿ. ಗೊತ್ತಿಲ್ಲದೆ ಇರೋರ್ಗೆ ನೀವು ಖಂಡಿತವಾಗ್ಲೂ ಯಾವುದೇ ಒಂದು ಡಾಕ್ಯುಮೆಂಟ್ನು ಕೂಡ ಕೊಡಬೇಡಿ. ನಾನು ಅವ್ರ ನಮ್ ಅವ್ರ ನೇಮ್ನ ಕೇಳಿದ್ದೆ, ಅವ್ರಿಗೆ ಕನ್ನಡ ಬರಲ್ಲ ಅನ್ಸುತ್ತೆ, ಜಸ್ಟ್ ಅವ್ರಿಗೆ ಬರೀ ಹಿಂದಿ ಬರುತ್ತೆ ಅನ್ಸುತ್ತೆ. ಅವರು ಯಾರೋ ಒಂದು ನಂಬರಿಂದ ನನಗೆ ಫಾರ್ವರ್ಡ್ ಮಾಡಿರೋ ಮೆಸೇಜ್ಗಳು ಇದು. ಅವ್ರ ಕಂಪ್ನಿ ಬಂದು ಹಿಂದೂಸ್ತಾನ್ ಪೆನ್ಸಿಲ್ ಲಿಮಿಟೆಡ್ ಅಂತೆ. ಅವ್ರ ಅಡ್ರೆಸ್ಸು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಅವ್ರನ್ನ ನಾನು ಲೊಕೇಶನ್ ಕೂಡ ಕೇಳಿದೆ, ನಿಮ್ಮ I D ನಿಮ್ಮ ಐಡೆಂಟಿಟಿ ಏನು ಅಂತ ಕೇಳಿದೆ ನಾನು. ಅವರು ಮತ್ತೆ ನನಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಫೋಟೋ ಅದೆಲ್ಲ ಸೆಂಡ್ ಮಾಡಿ ಅಂತ ಹೇಳಿದ್ರು. ನಾನು ಅವ್ರ ಐಡೆಂಟಿಟಿ ಕೇಳಿದೆ, ಅವ್ರ ಐಡೆಂಟಿಟಿ ಅಂತ ಅಂದ್ಬಿಟ್ಟು ಇವರು ಇದನ್ನ ಸೆಂಡ್ ಮಾಡಿದ್ರು. ಮತ್ತೆ ಅವ್ರದ್ದು I D card, Aadhaar card, Vipin Gupta ಅಂತ ಅವ್ರ ಹೆಸರು. ಅವ್ರು ಇರೋದು ಅವ್ರ ಅಡ್ರೆಸ್ ಬಂದು ಅವ್ರ ಆಧಾರ್ ಕಾರ್ಡಲ್ಲಿ ಇರೋದು ಡೆಲ್ಲಿ ಅಂತ ತೋರಿಸ್ತಾ ಇದೆ, ಬಟ್ ಅವರು ನಮಗೆ ಕಂಪ್ನಿ ಅಡ್ರೆಸ್ ಕೊಟ್ಟಿರೋದು ಬ್ಯಾಂಗ್ಳೂರ್ ಅಂತ. ಖಂಡಿತವಾಗ್ಲೂ ಇದನ್ನೆಲ್ಲ ಪೇ ಮಾಡಿ ನೀವು ಜಾಯ್ನ್ ಆಗಿ ವರ್ಕ್ನ ತಗೊಂಬೇಡಿ. ಆ್ಯಂಡ್ ಆಸ್ ಎ ರಿಕ್ವೆಸ್ಟು, ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟು ಯಾವ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು, ಅವರ ಆಫೀಸ್ ಪಿಕ್ಚರ್ ಕೂಡ ನನಗೆ ಸೆಂಡ್ ಮಾಡಿದ್ರು. ನಾನು ಕೇಳಿದೆ ನಿಮ್ಮ ಆಫೀಸ್ ಪಿಕ್ಚರ್ನ ಸೆಂಡ್ ಮಾಡಿ ಅಂತ. ಅವ್ರ ಆಫೀಸ್ ಪಿಕ್ಚರು ವಿತ್ ಪ್ರೂಫ್ ಅವರು ನನಗೆ ಈ ಥರ ಸೆಂಡ್ ಮಾಡಿದರು. ನಾನು ಇದೆಲ್ಲ ನೋಡಾದ್ಮೇಲೆ ನನಗೆ ನಂಬಿಕೆ ಬರಲಿಲ್ಲ. ನಾನು ಶಾರ್ಟ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದೆ. ನಾನು ಆಮೇಲೆ ಹೇಳಿದೆ, ನಾನು ಕಂಪ್ನಿಗೆ ಬರ್ತೀನಿ, ಡೈರೆಕ್ಟ್ ಬಂದು ನಾನು ಚೆಕ್ ಮಾಡಿ ನಿಮಗೆ ಅಲ್ಲೇ ನಾನು ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿದೆ. ಅವರು ಇಲ್ಲ, ನೀವು ಆಫೀಸ್ಗೆ ಬನ್ನಿ, ಆದರೆ ನನಗೆ ಆನ್ಲೈನ್ ಪೇಮೆಂಟೇ ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಪೇ ಮಾಡಿಲ್ಲ, ಯಾಕಂದರೆ ನನಗೆ ಈ ಕಂಪ್ನಿ ಬಗ್ಗೆ ನಂಬಿಕೆ ಬಂದಿಲ್ಲ. ಬಂದಂಥ ದಿನಕ್ಕೂ ಕೂಡ ನಾನು ಪೇ ಮಾಡೋದಿಲ್ಲ, ಯಾಕಂದರೆ ನಾನೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲೂ ಕೂಡ ನಾನು ಇದನ್ನು ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿ ನನಗೆ ಇನ್ ಕೇಸ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್
ಗೊತ್ತಾಗಿ
ಬಂದರೆ ಮಾತ್ರನೇ ನಾನು ಈ ವರ್ಕ್ನ ತಗೊಳ್ಳೋದು.
ನಾನಿಲ್ಲಿ ಪೆನ್ಸಿಲ್ ಪ್ಯಾಕಿಂಗ್ ಜಾಬು ಪ್ರತಿಯೊಂದು ಫೇಕ್ ಅಂತ ಹೇಳ್ತಲ್ಲ. ಯಾವ ಒಂದು ನೀವು ಫೇಸ್ಬುಕ್ ಆ್ಯಡ್ಸಲ್ಲಿ ಅವ್ರಿಗೆ ಡೈರೆಕ್ಟ್ ಮೆಸೇಜ್ ಮಾಡಿ ಅವರಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಪೇ ಮಾಡಿರ್ತೀರಲ್ವ, ಅವರು ವಿತ್ ನಿಮಗೆ ಅವರ ಒಂದು I D card ಆಗಿರ್ಬೋದು, ಕಂಪ್ನಿ ಅಡ್ರೆಸ್ಸು ಪ್ರತಿಯೊಂದು ಪೇ ಮಾಡ್ತಾರೆ. ನಾನು ಹೇಳೋದು ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡೋ ಬದಲು ನೀವು ಒಂದು ಸತಿ ಕಂಪ್ನಿಗೆ ವಿಸಿಟ್ ಮಾಡಿ ನೀವು ಅಲ್ಲಿ ಪೇ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ಕೋಬೋದು ಅಂತ. Because ಅವ್ರು ಏನೇ I D card ಆಗಲಿ ಅವರ ಒಂದು ಕಂಪ್ನಿ ಡೀಟೇಲ್ಸ್ ಕಳಿಸಿದ್ರು ಆ I D ನಾನು ಚೆಕ್ ಮಾಡಿರೋ ಪ್ರಕಾರ ಅವರ I D card ಬಂದು ಡೆಲ್ಲಿಲಿರೋದು, ಅವ್ರು ಕೊಟ್ಟಿರೋದು ಬೆಂಗಳೂರು ಅಡ್ರೆಸ್ಸು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವಿಲ್ಲಿ ಪೇ ಮಾಡಿ ಜಾಯಿನ್ ಮಾಡಿದ್ರು ಕಾನ್ಫಿಡೆಂಟ್ ಇದ್ದರೆ ಮಾತ್ರನೇ ಪೇ ಮಾಡ್ಕೊಳ್ಳಿ, ಜಾಯಿನ್ ಆಗಿ.
ವರ್ಕು ನಿಜವಾಗ್ಲೂ Work from Home job ಅಂತೂ ಅಲ್ಲ, ಇದು ಬಂದು ಫೇಕ್. ಅವ್ರ I D card ಕಳಿಸಿದ್ರು ಕೂಡ ಅವರು ಡೆಲ್ಲಿಲಿರೋರು ಬ್ಯಾಂಗ್ಳೂರು ಬ್ರಾಂಚ್ದು ನಿಮಗೆ ಕಂಪ್ನಿ ಅಡ್ರೆಸ್ ಕೊಡ್ತಾರೆ. ಬಟ್ ಅವ್ರಿಗೆ ಕನ್ನಡನೂ ಕೂಡ ಬರಲ್ಲ ಅಂಡ್ ಇಂಗ್ಲಿಷ್ ಬರ್ಬೋದು ಅನ್ಸುತ್ತೆ. ಅವ್ರು ಯಾರೋ ಒಂದು ಕಳ್ಸಿರೋ ಮೆಸೇಜ್ನ ಫಾರ್ವರ್ಡ್ ಮಾಡಿ ನಿಮ್ಗೆ ಸೆಂಡ್ ಮಾಡ್ತಾರೆ. ನೀವು ಅದನ್ನ ನಂಬಿ ಫೋರ್ ಡಬಲ್ ನೈನ್ ಪೇ ಮಾಡಿದ್ರೆ ನೆಕ್ಸ್ಟ್ ಅವರು ನಿಮ್ಗೆ two four double nine identity ಕಾರ್ಡ್ಗೋಸ್ಕರ ನಿಮ್ಗೆ ಪೇ ಮಾಡಿಸ್ಕೊಂತಾರೆ. ನೀವು ಯಾವುದೇ ಕಾರಣಕ್ಕೂ ಪೇ ಮಾಡಬೇಡಿ. ಪೇ ಮಾಡಿದ್ರು ಮೂರ್ ನಾಲ್ಕು ಸತಿ ಪೇ ಮಾಡಿ ಅಂತಾನೆ ಹೇಳ್ತಾರೆ. ಖಂಡಿತವಾಗ್ಲೂ ಪೇ ಮಾಡಬೇಡಿ. ನೀವು ಯಾವುದೇ ರೀತಿ ವರ್ಕ್ ಆಗ್ ವರ್ಕ್ ನಿಮ್ಗೆ ಕೊಡೋದಿಲ್ಲ. Work from Home ನಿಮ್ಗೆ ತಿಂಗಳು ಮೂವತ್ತು ಸಾವಿರ ಆಗ್ಲಿ, ನೀವು ಒಂದ್ಸತಿ ಫೋರ್ ಡಬಲ್ ನೈನ್ ಪೇ ಮಾಡಿದ್ರು ಕೂಡ ನಿಮ್ಗೆ ವರ್ಕ್ ಅನ್ನೋದು ಸಿಗೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ಇದನ್ನ ನಂಬಬೇಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ Work from Home ವಿಡಿಯೋನ ನಾನು ನಿಮ್ಗೆ ಕೊಡ್ತೀನಿ. ಆ ಇನ್ಫಾರ್ಮೇಶನ್ ನೀವು ತಿಳ್ಕೊಂಡು ನೆಕ್ಸ್ಟ್ ನೀವು ಜಾಯಿನ್ ಆದ್ರೆ ನಿಮ್ಗೆ ಇನ್ಕಮ್ ಆಗುತ್ತೆ ಅನ್ನೋದಾದ್ರೆ ಮಾತ್ರ ನೀವು ಜಾಯಿನ್ ಆಗೊಳ್ಳಿ. ಮತ್ತೆ ನಿಮ್ಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಮೆಂಟ್ ಮೂಲಕ ನೆಕ್ಸ್ಟ್ ಯಾವ ಒಂದು ವರ್ಕ್ ನಿಮಗೆ ಬೇಕು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅನ್ನೋದಾದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಮಾಡಿ ಹಾಕ್ತೀನಿ. ಅಂಡ್ ಎಲ್ಲರಿಗೂ ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ದಕ್ಕೆ thank you so much.